ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಮಕ್ಕಳು ಮಾತು ಕೇಳ್ತಾ ಇಲ್ಲ ಸ್ವಾಮಿ. ಗುರುಗಳೇ, ಮಕ್ಕಳು ದಿನಾ ಮನೇಲಿ ಜಗಳ ಮಾಡ್ತಾ ಇದ್ದಾರೆ, ಮಕ್ಕಳು ಓದ್ತಾ ಇಲ್ಲ, ಏನಂದ್ರು ಏನೂ ಕೇಳ್ತಾ ಇಲ್ಲ, ಅವರವರೇ ಹುಡುಗಿ ನೋಡ್ಕೊಂಡ್ಬಿಟ್ಟಿದ್ದಾರೆ, ಅವರೇ ಮದುವೆ ಆಗ್ತೀನಿ ಅಂತಾರೆ, ಅಥವಾ ನಮ್ಮ ಹುಡುಗಿ ಯಾವುದೋ ಒಂದು ವಿಷಯದಲ್ಲಿ ತುಂಬ ಅಪ್ಸೆಟ್ ಆಗಿದ್ದಾರೆ, ಮೊದಲಿನ ಹಾಗೆ ಒಂದು ಲವಲವಿಕೆ ಇಲ್ಲ. ಇಂಥ ಮಾತುಗಳು ಭಾಳಷ್ಟು ಮಾತಾಡ್ತಾ ಇರ್ತೀವಿ, ಕೇಳ್ತಾ ಇರ್ತಾರೆ ವಿಷಯ. ಇಲ್ಲಿ ಏನಂತಂದರೆ, ಒಂದು ಯೌವನದ ವ್ಯವಸ್ಥೆ ಬಂದಾಗ ಬಹಳಷ್ಟು ಬದಲಾವಣೆ ಅನ್ನೋದು ಆ ಒಂದು ಮಕ್ಕಳಲ್ಲಿ ಆಗ್ತಾ ಇರುತ್ತೆ. ಬಾಲ್ಯದಲ್ಲಿರ್ತಕ್ಕಂಥ ಒಂದು ಏನು ಸೌಮ್ಯ ಸ್ವಭಾವ ಯೌವನದಲ್ಲಿ ಒಂದು ರೀತಿಯಲ್ಲಿ ಬೇರೆ ಬೇರೆ ಇಲ್ಲ. ಅದರಲ್ಲೂ ಗಂಡು ಮಕ್ಕಳು ವಿಶೇಷವಾಗಿ ಈ ಸಂಘ ಸವಾಸ, ಕೆಲವೊಂದು ಹುಡುಗರ ಜೊತೆ ಹೋಗಿ ಅಥವಾ ಯಾರ್ಯಾರ್ದು ಮಾತು ಕೇಳಿ ಈ ದುಶ್ಚಟ ಅಂಥದ್ದು, ಕುಡಿತ ಅಂಥದ್ದು, ಅಥವಾ ಬೇರೆ ಬೇರೆ ಖಯಾಲಿಗಳನ್ನು ಶುರು ಮಾಡ್ಕೊಳೋದು ಒಂದು. ಇನ್ನೂ ಕೆಲವೊಬ್ಬರು ಈ ಶೋಕಿ, ಸುಮ್ಮನೆ ಮನೆ ದುಡ್ಡು ಹೋಗಿ ಖರ್ಚು ಮಾಡೋದು, ಶೋಕಿ ಮಾಡೋದು, ಜೀವನದ ಬಗ್ಗೆ ಯೋಚನೆ ಇಲ್ಲ, ಕೆಲಸ ಮಾಡಬೇಕನ್ನೋ ನಿರ್ಧಾರಗಳಿಲ್ಲ, ಓದು ಬರಹ ನೈವೇದ್ಯ ಆಗಿರುತ್ತೆ. ಇನ್ನೂ ಕೆಲವೊಬ್ಬರು ಚೆನ್ನಾಗಿ ಓದಿರ್ತಾರೆ, ಕೆಲಸ ಮಾಡೋಕ್ಕೆ ಹೋಗೋದಿಲ್ಲ, ಮನೆಯಲ್ಲೇ ಕುಂತಿರ್ತವೆ. ಏನಂದರೆ ಏನಿಲ್ಲ, ರೂಮಲ್ಲಿ ಬೋಲ್ಟ್ ಹಾಕೊಂಡು ಸುಮ್ಮನೆ ಕೂತ್ಕೊಳ್ಳೋದು, ಎದ್ದೋಗೋದು ಅಷ್ಟೆ. ಹೀಗೆ ಇನ್ನೂ ಕೆಲವೊಬ್ಬರು ಪ್ರೀತಿ ಪ್ರೇಮ ಅಂಥೇಳಿ ಸುತ್ತಾಡೋದು, ಅದು ಹುಡುಗ ಆಗಿರಲಿ ಹುಡುಗಿ ಆಗಿರಲಿ, ಹೀಗೆ ಸುತ್ತಾಡೋದು. ಕೊನೆಯದಾಗಿ ಹಠಕ್ಕೆ ಬಿದ್ದು ಇವನನ್ನೇ ಮದುವೆ ಆಗ್ತೀನಿ, ಹೀಗೆ ಇರ್ತೀನಿ, ಹಾಗೇ ಇರ್ತೀನಿ ಅಂಥೇಳಿ ತಂದೆ ತಾಯಿ ಒಪ್ಪಿಗೆ ಇರಲ್ಲ, ಮಕ್ಕಳು ಕೇಳಲ್ಲ, ಇವರು ಬಿಡಲ್ಲ, ಅವ್ರು ಮಾಡ್ಕೊಳಲ್ಲ. ಹೀಗೇ ಕಲಹ, ಮನಸ್ತಾಪ, ಅಸಂತುಷ್ಟದ ವಾತಾವರಣ ಈ ಮನೆಯಲ್ಲಿ ಕಾಣ್ತಾ ಇರುತ್ತೆ. ಅದರಲ್ಲೂ ಕೂಡ ತಂದೆ ತಾಯಿ ಅನ್ನೋ ಬೆಲೆ ಇಲ್ಲದೆ ಅವ್ರ ಮೇಲೆ ಒಂದು ರೀತಿಯಲ್ಲಿ ವ್ಯಾಘ್ರವಾಗಿ ವರ್ತನೆ ಮಾಡೋದು ತಪ್ಪದು. ಏನೇ ಇರಲಿ ಒಂದು ವ್ಯವಸ್ಥೆಯಿಂದ ಹೋಗಬೇಕು. ಒಂದು ಮನಸ್ಥಿತಿ ಯಾವಾಗಲೂ ಹಿರಿಯರಿಗೆ ಗೌರವ ಕೊಟ್ಕೊಂಡು ಹೋದ್ರೇ ಬಹಳ ಒಳ್ಳೆಯದು. ಚಟ ದುಶ್ಚಟಗಳು ಯಾವಾಗಲೂ ಮನುಷ್ಯನನ್ನು ತಿಂತಾ ಹೋಗ್ತವೆ. ಮನುಷ್ಯ ಅದರ ಮೇಲೆ ಏನೋ ಒಂದು ರೀತಿಯಲ್ಲಿ ಪಾರುಪತ್ಯ ಮಾಡಲಿಕ್ಕೆ ಹೋಗ್ತಾನೆ, ಅದೇ ಅವನ ಮೇಲೆ ಪಾರುಪತ್ಯ ಮಾಡಿ ಅವನನ್ನು ತುಳಿದು ಬಿಡುತ್ತೆ. ಎಲ್ಲ ಸ್ನೇಹಿತರು ಬೆಳೆದಿರ್ತಾರೆ, ಉದ್ಧಾರ ಆಗಿ ಯಾವುದಾದ್ರೂ ಒಂದು ಕೆಲಸ, ಕಂಪ್ನಿ ಅಂತ ಹುಡ್ಕೊಂಡಿರ್ತಾರೆ. ಇವರು ಮಾತ್ರ ಮನೆಯಲ್ಲಿ ಇನ್ನೂ ತಿರುಗಾಡೋದು ಬರೋದು, ತಿರುಗಾಡೋದು ಬರೋದು, ಮನೆ ನಂಬಲ್ಲ, ದುಡಿಯಲ್ಲ, ಮನೆ ದುಡ್ಡು ತೊಗೊಂಡು ಹಾಳು ಮಾಡೋದು. ಇನ್ನೂ ಕೆಲವೊಬ್ಬರು ಆ ಬಿಸ್ನೆಸ್ ಮಾಡ್ತೀನಿ, ಈ ಬಿಸ್ನೆಸ್ ಮಾಡ್ತೀನಿ ಅಂಥೇಳಿ ಮನೆಯಲ್ಲಿರೋ ದುಡ್ಡೆಲ್ಲ ಖಾಲಿ ಮಾಡೋದು. ತಂದೆ ದುಡಿತಾ ಇರ್ತಾನೆ, ಅದನ್ನು ಖಾಲಿ ಮಾಡ್ಕೊಂಡು ಓಡಾಡೋದು. ಕೇಳಿದ್ರೆ ಅವ್ರ ಮೇಲೆ ಸಿಟ್ಟು, ಆವೇಶ, ಹೀಗೆ ದುಶ್ಚಟಗಳು, ಕುಡಿಯೋದು ಅಥವಾ ಈ ಪ್ರೀತಿ ಪ್ರೇಮ ಮುದ್ದಿನಿಂದ ಸಾಕಿರ್ತಾರೆ, ಭಾಳಷ್ಟು ನೋಡ್ಕೊಂಡಿರ್ತಾರೆ. ಇದ್ದಕ್ಕಿದ್ದಾಗ ಯಾವುದೋ ಹುಡುಗಿ ಅಥವಾ ಹುಡುಗ ಬಂತು ಅಂದರೆ ಎಲ್ಲ ಅವನೇ, ತಂದೆ ತಾಯಿ ಅನ್ನೋದು ಉಪಯೋಗಕ್ಕಿಲ್ಲ. ಹೀಗೆ ಮಕ್ಕಳ ಸ್ವಭಾವ, ಅವರ ಒಂದು ವಿಚಾರ ವ್ಯವಸ್ಥೆ ಬಹಳಷ್ಟು ನಿಮ್ಮನ್ನು ಒಂದು ರೀತಿಯಲ್ಲಿ ಅಸಹನೆ ತರುತ್ತೆ. ಯಾಕಾದರೂ ಹುಟ್ಟುಬಿಟ್ರಪ್ಪ ಇವರು ಅಂತ ಅನಿಸ್ಬಿಡುತ್ತೆ. ಅಥವಾ ಹೀಗೆ ಹೇಗಿದ್ದರು ಹೀಗಾದ್ರಲ್ಲ ಅಂತ ಹೇಳ್ಬಿಟ್ಟು ದಿನಾ ಗಂಡ ಹೆಂಡತಿ ಕೊರಗ್ತಾ ಕೂರ್ತಿರ್ತಾರೆ ಮಕ್ಕಳ ವಿಷಯವಾಗಿ. ಅವ್ರ ಮೇಲೆ ಒಂದು ರೀತಿಯಲ್ಲಿ ನಂಬಿಕೆ, ಕನಸನ್ನು ಕಂಡಿರ್ತಾರೆ, ಏನೋ ಒಂದು ಆಗ್ತಾನೆ, ಹೇಗೋ ಒಂದು ಉದ್ಧಾರ ಆಗ್ತಾನೆ, ಮುಂದೆ ಭವಿಷ್ಯ ಹಂಗಿದೆ ಹಿಂಗಿದೆ. ಮಕ್ಕಳು ಭಾಳ ಒಳ್ಳೆಯವರು, ಭಾಳ ಸೌಮ್ಯ, ಭಾಳ ಮೃದು, ಇಂಥ ಮಕ್ಕಳು ಪಡೀಲಿಕ್ಕೆ ಹೆಮ್ಮೆ ಅಂತ ಹೇಳಿರ್ತಾರೆ. ಅಂಥವ್ರು ಈಗ ವಿರುದ್ಧವಾಗಿ ಉಲ್ಟಾ ಮಾತಾಡ್ತಾ ಇರ್ತಾರೆ. ಅದೇನೇ ಇರಲಿ, ಭಾಳಷ್ಟು ಮನೆಗಳಲ್ಲಿ ಇಂಥ ಸಮಸ್ಯೆಗಳು ಇದ್ದಾವೆ. ಹಾಗಾಗಿ ನಾನು ಈ ಮಾಹಿತಿ ತಿಳಿಸ್ತಾ ಇದ್ದೀನಿ. ನಿಮ್ಮ ಮಕ್ಕಳು ದಾರಿ ತಪ್ಪಿದಾರ, ಬಹಳ ಒಂದು ಅಸಹನೀಯ ರೀತಿಯಲ್ಲಿ ವರ್ತನೆ ಮಾಡ್ತಾರ, ಅಥವಾ ಈ ಹೇಳಿದ ಉದಾಹರಣೆಗಳಿಂದ ಇಂಥ ಒಂದು ಸ್ವಭಾವದ ಒಂದು ವಿಷಯವಾಗಿ ಕಾಡ್ತಾ ಇದೆಯಾ? ತಾವು ಇಂಥ ಒಂದು ಪರಿಸ್ಥಿತಿ ವಿಚಾರಗಳಿದ್ದರೆ ಖಂಡಿತ ಈ ಪರಿಹಾರ ನಿಮಗೆ ಒಂದು ದಾರಿದೀಪವಾಗುತ್ತೆ, ಪರಿಹಾರಕ್ಕೆ ಉಪಯುಕ್ತಕರವಾಗಿರುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ನೀವು ಮಾಡಬೇಕಾಗಿರ್ತಕ್ಕಂಥದ್ದು, ನಿಮ್ಮ ಮಕ್ಕಳ ಹಳೆಯ ಬಟ್ಟೆ ಒಗಿಬಾರದು. ಹಳೆ ಬಟ್ಟೆ, ಅವರು ಹಾಕ್ಕೊಂಡಿರ್ತಕ್ಕಂಥ ಹಳೆಯ ಬಟ್ಟೆಯನ್ನು ತೆಗೆದುಕೊಂಡು, ಅಂದರೆ ಒಗೆದೇ ಇರತಕ್ಕಂಥ ಬಟ್ಟೆಯನ್ನು ಅಥವಾ ಅವರ ಹಳೆಯ ಬಟ್ಟೆಯನ್ನು ತೆಗೆದುಕೊಂಡು ಕಪ್ಪು ಮಸಿ ಅಥವಾ ಇದ್ದಿಲಿನಲ್ಲಿ ಕಣ್ಣಿನ ಚಿತ್ರವನ್ನು ಬರಿಬೇಕು. ಅವರ ಬಟ್ಟೆಯಲ್ಲಿ, ಬಟ್ಟೆಯ ಮೇಲ್ಗಡೆ ಕಣ್ಣಿನ ಚಿತ್ರ, ಐ ಕಣ್ಣು, ಕಣ್ಣಿನ ಚಿತ್ರವನ್ನು ಬರೆದು ಆ ಕಣ್ಣಿನ ನಾಲ್ಕು ದಿಕ್ಕು, ಈ ಕಡೆ ಈ ಕಡೆ ಮೇಲೆ ಮತ್ತು ಕೆಳಗಡೆ ನಾಲ್ಕು ದಿಕ್ಕಿಗೂ ಕೂಡ ಹ್ರೀಂ ಎಂಬತಕ್ಕಂಥ ಬೀಜಾಕ್ಷರವನ್ನು ತಾವು ಬರೀರಿ. ಕಣ್ಣಿನ ಚಿತ್ರ ಬರೀಬೇಕು, ಅದಕ್ಕೆ ರೆಪ್ಪೆ ಗಿಪ್ಪೆ ಎಲ್ಲ ನೀಟಾಗಿ ಬರೆದು ನಾಲ್ಕು ದಿಕ್ಕಿನಲ್ಲೂ ಹ್ರೀಂ ಎಂಬತಕ್ಕಂಥ ಬೀಜಾಕ್ಷರವನ್ನು ಬರೆದು ತದನಂತರವಾಗಿ ಅದನ್ನು ಅಮಾವಾಸ್ಯೆ ದಿನ, ಇದನ್ನು ಅಮಾವಾಸ್ಯೆ ದಿನವೇ ಮಾಡಿ, ಅಮಾವಾಸ್ಯೆಯ ರಾತ್ರಿಯ ವೇಳೆಯಲ್ಲಿ ಪಚ್ಚಕರ್ಪೂರ ಹಾಗೆ ಒಂಬತ್ತು ಮೆಣಸಿನಕಾಯಿ, ಈ ಕೆಂಪು ಮೆಣಸಿನಕಾಯಿ, ಒಣಗೋಗಿ ಒಣಗಿರುವ ಮೆಣಸಿನಕಾಯಿಯನ್ನು ತೆಗೆದುಕೊಂಡು ಎಂಟು ಲವಂಗ, ಐದು ಏಲಕ್ಕಿ ಸೇರಿಸಿ ಅದನ್ನು ಯಾರೂ ಇಲ್ಲದೆ ಇರ್ತಕ್ಕಂಥ ಜಾಗದಲ್ಲಿ ಸುಟ್ಟು ಹಾಕ್ಬಿಡಿ. ಅವ್ರ ಮೇಲಿದ್ದಂತಹ ದೃಷ್ಟಿ, ಅವ್ರ ಮೇಲಾಗಿರ್ತಕ್ಕಂತಹ ಗ್ರಹಚಾರ ಬಾಧೆ, ದೃಷ್ಟಿದೋಷ, ದಾರಿದ್ರ್ಯ ದೋಷ, ಹಾಗೆ ಅವ್ರ ಮೇಲೆ ಏನೇನು ಕೆಟ್ಟದ್ದನ್ನೋದು ಏನು ಅವ್ರಿಗೆ ಕಾಡ್ತಾ ಇದೆ ಅವೆಲ್ಲವೂ ಕೂಡ ಸುಟ್ಟಾದಂಗೆ, ಹಾಗೆ ಆ ಒಂದು ದೋಷ ಕಳೆದಂಗೆ, ಅವರ ಒಂದು ಜೀವನ ಮತ್ತು ಪುನರುತ್ಥಾನ ಆದಂಗೆ, ಅಭ್ಯುದಯ ಆದ ಹಾಗೆ ಈ ಒಂದು ತಂತ್ರ ಹೇಳುತ್ತೆ. ಹಾಗಾಗಿ ಬಹಳ ಸುಲಭವಾಗಿರ್ತಕ್ಕಂಥದ್ದು. ಮಕ್ಕಳು ನಿಮ್ಮ ಮಾತು ಕೇಳದೆ ನಿಮ್ಮಿಂದ ಬಹಳಷ್ಟು, ಅವರಿಂದ ಬಹಳಷ್ಟು ನೀವು ತೊಂದರೆ ಪಡ್ತಾ ಇದ್ದರೆ ಇದನ್ನು ತಾವು ಮಾಡಿ, ಖಂಡಿತ ಇದರಿಂದ ಅನುಕೂಲ ಆಗುತ್ತೆ. ಹಾಗೆ ನಮ್ಮ ಒಂದು ವಿಷಯವಾಗಿ ಯಾವುದಾದ್ರೂ ಮಾಹಿತಿಗಳು ಬೇಕಾಗಿದ್ದರೆ ತಿಳಿಸಿ, ವಾಟ್ಸಪ್ ಮಾಡಿ, ಅದರ ಬಗ್ಗೆ ತಿಳಿಸುವಂಥ ಒಂದು ಪ್ರಯತ್ನ ಕೂಡ ಮಾಡ್ತೀನಿ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಸ್ಥಳ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ, ಬೆಂಗಳೂರಲ್ಲಿ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಮೊದಲೇ ತಾವು ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.